ಲಿಂಗ, ಅದೊಂದೇ ನಿಮಗ್ ಗೊತ್ತಿರೋದು. ನಾನು ಎಂತೆಂತವ್ರಿಗೋ ಮದುವೆ ಮಾಡ್ಸೋನಿ ಅಲ್ಲ ರೇ.
Okay.
ಇವಳವು ನನ್ನಂಗೆ ವೈಟ್ ಅಂಡ್ ಬ್ಲಾಕ್ ಕಿವಿ ಉಟ್ಟುಬಿಟ್ಟ ಹುಟ್ಟವಳು ನನಗೆ.
Very good.
ಇವಳೊಬ್ಳಿಗೆ ನಾನು ಗಂಟು ಹಾಕೋಕಲಿಲ್ವಲ್ಲ. ಇರ್ಲಿ, ಯಾವ ನನ್ನ ಮಗನಾದ್ರೂ ಬಕ್ರ ನನ್ನ ಮಗ ಸಿಕ್ಕಿದ್ರೆ ಗಂಟು ಹಾಕೋಕು. ಇಲ್ಲಿ ಯಾರು ಇದ್ರು ನೋಡ್ತೀನಿ ಹಂಗೆ ಇರಿ.
ಯಾರೇ ಕೂಗಾಡಲಿ, ಊರೇ ಓಡಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿಡುಗಾಳಿಗೆ ಅಳುಕತೆ ಮುಂದೆ ಸಾಗುವೆ. ಅರವೈ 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 ಅರವೈ.
ಓ ರಂಗಪ್ಪ, ನಿನ್ನ ನಾನು ಆಲೇ ನೋಡ್ದೆ, ನನ್ನ ಎಮ್ಮೆ ಮೇಲೆ ಇಳಿದು ಬಿಟ್ಟು ಅಲ್ಲಿ ನಿಲ್ಸ್ಬಿಟ್ಟು ಬಂದಿದೀಯ. ಅಲ್ಲ ರಂಗಪ್ಪ, ನನ್ನ ಎಮ್ಮೆನ ಹುಡುಕ್ತಾ ಉಂಟು, ಅದೇನಪ್ಪ ನನ್ನ ಎಮ್ಮೆ ಮೇಲೆ ಇತ್ತಾಗೆ ಬಂದ್ರೆ ನನ್ನ ಮಗಳ ಮೇಲೆ ಅದೇನಯ್ಯ ನೀನು ಕಣ್ಬಿದ್ಬಿಟ್ಟಿರೋದು?
ಮಾವ, ಎಮ್ಮೆ ಒಳಕ್ ನುಗ್ಗುದು ನೀನ್ ಇದೆಯಲ್ಲ, ಅದೇ ಚೆನ್ನ ನಿಂತಿದ್ರೆ ನುಕ್ಕ ನುಕ್ಕ ಒಳಕ್ ಹೆಂಗ್ ಬರ್ದು ಗೊತ್ತಾ? ಅದಿರ್ಲಿ ಕಣ ಮಾವ. ಮಾವ,
ಹೇಳ ಅದೇನೋ
ನನ್ ಎಮ್ಮೆ ನಿನ್ಗೆ ಏನ್ ಬಂತು ಗೊತ್ತ ಮಾವ? ನಿನ್ ಎಮ್ಮೆ ತಪ್ಪಿಸ್ಕೊಂಡ್ ನಾ ಮನೆ ತಗ ಬಂದಿತ್ತ, ನಿನ್ನ ಮಗಳು ಚೆನ್ನಾಗಿ ಸಿಕ್ಕಿದಂತೆ. ಇವತ್ತು ನಾ ಮನೆ ತಗೆ ಬಂದಿ ಓಯ್ ಓಯ್ ಅಂತ ನಿಂತಿತ್ತು.
ಅವತ್ತಲ್ಲ ಇವತ್ತು ಬೇರೆ ಬಂದಿತ್ಲಾ?
ಹ್ಞೂ ಕಣ ಮಾವ, ಅದಕ್ಕೆ ಮ್ಯಾಲೆ ಕುತ್ಕೊಂಡ್ ಸವಾರಿ ಮಾಡ್ಕೊಂಡು ಡಾಕ್ಟರ್ ರಾಜ್ಕುಮಾರ್ ಸಾಂಗ್ ಆಡ್ಕೊಂಡ್ ಬಂದೆ ಕಣ ಮಾವ.
ಅಲ್ಲ ಕಲ ರಂಗ, ಇತ್ತಾಗ ಬಂದ್ರೆ ನನ್ನ ಮಗಳ ಮೇಲೆ ಕಣ್ಣಾಕ್ತೀಯ, ಅತ್ತಾಗ ಹೋದ್ರೆ ನನ್ನ ಮುದೆಮೆ ಮೇಲೆ ಕಣ್ಣಾಕ್ತೀಯ. ಅದೇನ ನಾನು ಎಲ್ರ ಮೇಲೆ ನಿನಗ್ ಭಾರಿ ಕಣ್ಣು?
ಅಯ್ಯೋ ಅದಕ್ಕೆ ಕಣ ಮಾವ, ನಿನ್ ಮಗಳ ಕೊಟ್ಟಿನೋಗೆ ಮದುವೆ ಮಾಡು, ಆ ನಿನ್ನ ಮುದಿಯನ್ನೆ ಆಹಾ ನಿನ್ ಚೆನ್ನಿ ಎಲ್ಲ ಜೊತೆಗೆ ಇರ್ತಾರೆ ಕಣ ಮಾವ.
ಅದೇನ್ ಹೇಳ್ತಾರೆ, ಹೋಗಿ ಬಂದಿ ಅದೇನೋ ಮಾಡ್ದ ಅಂತ ಇವ್ನಿಗೆ ಇದಿರಲೇ ಅವನು ಇವನು. ಲೋ, ನನ್ನ ಮಗಳು ಚೆನ್ನಿ ಒಪ್ಪಿದ್ರೆ ನಂದೇನು ತಕರಾರಲ್ಲ ಕಲ, ಆದ್ರೂ ನನ್ನ ಮಗಳು ಚೆನ್ನಿ ಒಪ್ಬೇಕಲ್ಲ.
ಅಯ್ಯೋ ಮಾವ, ಹತ್ತನೇ ತಿಂಗಳು ಕಲ್ದಿ ಹನ್ನೊಂದನೇ ತಿಂಗಳು ಬಂತು. ಹೋದ್ ತಿಂಗಳು ಹೇಳಿದ್ರೆ ಪಾಪ ನೋಡಲ್ಲ ಅಡ್ಡ ಹಾಕೋದ್ ಲೇ ಲೇ ಹಿಂಗೆ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬಿಡ್ವೆ. ಇವಾಗ ಹೇಳ್ತಿದ್ಯಲ್ಲ, ಆದ್ರೂ ಪರವಾಗಿಲ್ಲ, ಹೆಂಗಾರು ಮಾಡಿ ನಿನ್ನ ಮಗಳ ನಾನು ಮದ್ವೆ ಆಗ ಒಪ್ಪಿಸ್ತೀನಿ. ಅವಳು ಒಪ್ಪಿಗೆ ಆದ್ರೆ ನೀನು ಮದ್ವೆ ಮಾಡ್ಸಿ ಮಾವ.
ಓ ಶಿವನೇ ಬಸವಲಿಂಗ ಅಂತ ಮಾಡ್ಬಿಡ್ತೀನಪ್ಪ.
ಮಾವ ಬಂತು ಬಂತು ಕರೆಂಟ್ ಬಂತು, ಯೌವನ ರಾತ್ರಿಯಲ್ಲಿ ತಣ್ಣನೆ ಗಾಳಿಯಲ್ಲಿ ಬಂತು ಬಂತು ಮಾವ.
ಏನ
ನಿನ್ನ ಮಗಳು ನಿನ್ನ ನಾನ್ ಸ್ಟಾಪ್ ಗಾಡಿ ಇತ್ತಾಗೆ ಬತ್ತಾದೆ.
ಹಾ, ಏನ್ ಮಾಡ್ಮ ಈಗ?
ಏನಾರು ಮಾಡಿ ಅವಳ ನನ್ನ ಬುಟ್ಟಿಗೆ ಬೀಳಿಸ್ಕೊಂಡು ಮದ್ವೆ ಆಗೋಂಗ್ ಮಾಡ್ತೀನಿ.
ಹಾ ಹಾ ಹಾ
ನೀನ್ ಹಂಗೆ ಒಂಚೂರ ಸೈಡ್ಗಿರಮ್ಮವ.
ಅಯ್ಯೋ ಅಲ್ಕಟ್ ನನ್ನ ಮಗನೇ, ನಿನ್ನಂತ ಅಡ್ಕಸ್ವಿ ನನ್ನ ಮಕ್ಕಳು ನನ್ನ ಮಗ್ಳು ಬೆನ್ನಿನ ಕಡೆ ಬೀಳ್ತೀರಿ ಅಂತ ಯಾಕೆ ನಾವು ಹಾಕೋದೇ ಇಷ್ಟುದ್ದ ಅಲ್ಲ, ಇಂಚಲ್ ಬೀಳ್ತೀರಿ ಅಂತೀಯ. ನಾನು ಯಾವಾಗ ಅವಳಿಂದೇ ಕಾಯ್ತಾ ಇರ್ತಾವನಿ. ಯಾಕ್ ಗೊತ್ತಾ? ಅಲ್ಕ ಮುಂಡೆತ್ತೇವು ನೀವ್ ಏನ್ ಮಾಡೋಕ್ ವೇಸಿದ್ರ ತರ್ಲೆ ಮುಂಡೆತ್ತೇವು ನೀವು.
ಮವ, ನಿನ್ನ ಮಗಳ ನಾನು ಏನೂ ಮಾಡುದಿಲ್ಲ, ಮುಟ್ಟುದಿಲ್ಲ, ಸಾವರುದಿಲ್ಲ, ಬರೀ ಮದ್ವೆ ಆಗುವಾಗ ಮಾತ್ರ ಒಪ್ಪಿಸ್ತೀನಿ, ಇನ್ನೇನು ಮಾಡುದಿಲ್ಲ ಕಣಮ್ಮವ.
ಹಾ ಹಾ ನೋಡ್ಲಾ, ಇಷ್ಟ ಹೇಳ್ತಾ ಇದೀ ಅಂತ ಒಪ್ಕೋತಾವ್ನೆ. ನನ್ ಮಗಳು ಬರ್ತಾಳೆ, ಮುಟ್ಟಬಾರು ಏನು ಮಾಡ್ದಂಗೆ ಮದುವೆ ಆಗೋಂಗ್ ಮಾತ್ರ ಒಪ್ಪಿಸ್ಬೇಕು. ನೀರೇನಾರ ಮುಟ್ಟಿದ್ರೆ ಮಗನ ಬಂದು ಕತ್ತ ಇಸ್ಕಿ ಸಾಯಿಸ್ಬಿಡ್ತೀನಿ.
ಹಾಯ್ ಮಾವ, ಮುಟ್ಟುದು ಸಾವರುದು ತಳ್ಳುದು ಏನು ಮಾಡುದಿಲ್ಲ ಕಣಮ್ಮವ, ಬರೀ ಮದ್ವೆ ಆಗುವಾಗ ಮಾತ್ರ ಒಪ್ಪಿಸ್ತೀನಿ.
ಅಲ್ಲ, ಅಷ್ಟ್ ಮಾತ್ರ ಮಾಡ್ತೀಯಲ್ಲ, ಹಂಗಾರೆ ಅಷ್ಟ್ ಮಾಡಿದ್ರೆ ಒಂದ್ ಸಾವಿರ ದುಡ್ಡು ಕೊಡ್ಲಾ?
ಹ್ಞೂ ಕಣಮ್ಮ. ಏನು ಇವು ಮಗಳ ಅಂತ ಹತ್ತು ನಿಮಿಷ ಊಟ ಹೋಗೋ ಸಾವಿರ ಅಂತ ಏನ್ ಪ್ರಿಯಾಮಣಿ ಎತ್ತಿ ಎತ್ತಿ ಕೊಡುಕೋ ಅನ್ನಕ ಹತ್ತು ನಿಮಿಷ
ಅಯ್ಯೋ ಅಲ್ಕಾಟ್ ನನ್ ಮಗಳೇ, ಏನ್ ನನ್ನ ಮಾಮ ಅನ್ಕೋಬಿಟ್ಲಾ? ಏನೋ ರಾಮ್ಲಿಂಗಪ್ಪನ ಮನೇಲಿ ನೀಯತ್ತೆಗೆ ಕೂಲಿಗೆ ತೊಪ್ಪೆ ಸುರ್ಕ ನಿಂತವ್ನಲ್ಲ ಅಂತ ಒಪ್ಕಂದ್ರೆ ಏನ್ ನಿಂತವೆಲ್ಲ ಸಾವಿರ ಬೇಕ್ಲಾ?
ಎಲ್ಲೆಲ್ಲೋ ಕೈ ಹಾಕ್ತಾನ ದುಡ್ಡಿದ್ರಲ್ವೇ ಅಲ್ಲಿ ಗದ್ದೆ ಕೆಂಚೊಡಿತಾ ಕೂತದೆ ಭತ್ತ ಉತ್ತರ ದುಡ್ಡಿನ ತಾವು ತೆಗಿಯನೆ ತೆಗಿಯನೆ ಅಂತಾರೆ, ಏನ ಮಡಗಿರುದಿಲ್ಲ.
ಬೇಕ್ಲಾ?
ಆದ್ರೂ ಪರವಾಗಿಲ್ಲ, ಅವ್ರ ಮಗಳು ಸಾಕಾತ ಫಿಗರು ಮಾಡ್ತೀನಿ.
ಬೇಕ್ಲಾ ಬರ?
ಅಯ್ಯೋ ಮಾವ ತಪ್ಪಾಯ್ತು ಕಣ ಮಾವ, ತಪ್ಪಾಯ್ತು, ತಗರ ಮಾವ ದುಡ್ಡ ಒಂದ್ ಸಾವಿರ.
ಹಂಗಾರೆ ಎರಡ್ ಸಾವಿರ ಕೊಡಿ ಈಗ.
ಯಾವ ತಗರ ಮಾವ, ಅಯ್ಯೋ ಮನೆ ಕಾಯುವಾಗ ಅಯ್ಯೋ ತಗೋಬೇಡ.
ಹೆಚ್ಚಾಗಿ ಮಾತಾಡು ಮೂರ್ ಸಾವಿರ ನೋಡೋ, ಮೂರ್ ಸಾವಿರ ಕೊಟ್ಟಿವ್ನಿ ಅಂತ ಏನಾರ
ಹಾ
ನೋಡಿಕತ್ತೇನೆ ಮಗನೇ. ಮುಟ್ಟುದು ಸೌರುದ್ರೆ, ಗಿಂಡುದ್ರೆ, ಹಿಂಗ್ ಉಜ್ಜುದ್ರೆ ಮಗನೇ ಮಾಡುದ್ರೆ ಇಲ್ಲೇ ಇರ್ತೀನಿ, ಕುತ್ಕೆ ಸಾಯಿಸ್ಬಿಡ್ತೀನಿ.
ಮುಟ್ಟುದಿಲ್ಲ ಕಣಮ್ಮ, ಸಾವಿರುದಿಲ್ಲ ಕಣಮ್ಮವ, ಗಿಂಡುದಿಲ್ಲ ಕಣಮ್ಮವ, ಊಚುದಿಲ್ಲ. ಸರಿ ಸರಿ ಹೋಗು. ಈ ನನ್ ಮಗ ಮುದಿಯಿಂದ ಕಳಿಸುವಷ್ಣ ಥೂ ಸಾಕ್ ಸಾಕಾಗೋಯ್ತು. ಲೇ ಚೆನ್ನಿ ಗೊತ್ತಾಯ್ತೀಯ, ಬಾ ಬಾ, ಬೆಳಿಗ್ಗೆಯಿಂದ ಆದಲ್ಲ ಚಾಮುಂಡಿ ಹಬ್ಬ, ಈಗ ಮಾಡ್ತೀನಿ ಬಾ.
ಏನ್ಲ ರಂಗ, ನಮ್ ಎಮ್ಮೆ ಇಲ್ಲೇ ಐತೆ, ಯಾವಾಗ ಬಂತು?
ಲೇ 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 ಚೆನ್ನಿ, ನೀನಂತೂ ನಾನು ನುಡಿಕ ಬರ್ಲಿಲ್ಲ, ಆ ನೀನ್ ಮುದಿ ಎಮ್ಮೆ ಬಂದದಲ್ಲೇ.
ಹ್ಮ್ ನೀನ್ ಯಾಕೆ ಹತ್ರಕ್ ಬತ್ತೀಯ? ದೂರ ನಿಂತ್ಕೊಂಡ್ ಮಾತಾಡು.
ಅಯ್ಯೋ ಚಿನ್ನ, ಹಂಗದೇ ಕಮಿಟ್ಮೆಂಟು ಅದಿರ್ಲಿ ಚೆನ್ನಿ, ಆ ನಿನ್ ಮುದಿ ಎಮ್ಮೆ ಮೇಲೆ ಇರುವಷ್ಟು ಪ್ರೀತಿ ನಿನ್ಗೆ ನನ್ ಮೇಲೆ ಇಲ್ಲ ಐತಲ್ಲ ಚೆನ್ನಿ.
ಹ್ಮ್ ಏ ಸುಮ್ನಿರು ರಂಗ.
ಆ ವಾ
ರಂಗ ಹತ್ರ ಬರ್ಲಿ. ಥೂ ಮುದೆ, ಹೋಗ ಕಡೆ.
ರಂಗ, ನಿಜವಾಗ್ಲೂ ನನ್ ಪ್ರೀತಿ ಇರೋದೆಲ್ಲ ನಿನ್ ಮೇಲೆ,
ಆ ಅಯ್ಯಯ್ಯಪ್ಪ.
ನಿನ್ ಮೇಲೆ.
ಆ
ಆದ್ರೆ ಏನ್ ಮಾಡೋದು, ನಿನ್ನ ಹತ್ರ ಏನಾದ್ರೂ ಬಂದ್ರೆ ನಮ್ಮ ಅಪ್ಪ ನನ್ನನ್ನ ಒದಿಕೊಂಡು ಓಡ್ ಬರ್ತಾನೆ.
ಹೆಂಗ್ ಹಿಂಗ್ ಗೊತ್ತಾನೆ ಚೆನ್ನಿ?
ಇಲ್ಲ ತೋರ್ಸ್ಲಾ?
ಬೇಡ ಬಿಡು ಚೆನ್ನಿ, ಯಾಕೆ ಸುಮ್ಮನೆ.
ಒದಿಕೊಂಡು ಓಡ್ ಬರ್ತಾನೆ, ಅದಕ್ಕೋಸ್ಕರ ಹಂಗ್ ಮಾಡ್ದೆ ಗೊತ್ತಾ?
ಆ ಹೌದು ಕಣೆ ಚೆನ್ನಿ, ಹೌದು. ಆ ನಿನ್ನಪ್ಪ ನವ ನಕ್ಷತ್ರಿ ಆಗ್ಬಿಡ ನಮ್ಮಿಬ್ರು ಬಾಳ್ಗೆ. ಲೇ ನಿಮ್ಮ ಅಪ್ಪ ನನ್ನ ಏನು ಅಂತ ತಿಳ್ಕೊಬಿಟ್ಟವನೆ, ನಾನು ಅದು ನಾನು ಇದು ಅಂತ ಎಲ್ಲ ತೋರಿಸ್ತೀನಿ ಅವನಿಗೆ.
ಏ- ಏನ್ ತೋರಿಸ್ತಿಲ್ಲ?
ಅಯ್ಯೋ ಬ್ಯಾಡ ಅಂತ ಹೇಳಿ ಎಲ್ಲ ಚೆನ್ನು ಪಡ ತಂದ್ಬಿಟ್ಟು ಹೋಗಿತಾರೆ ಅಂತ ಬ್ಯಾಡ ಯಾಕೆ
ಬೇಡ ಕಣೋ, ನಮ್ಮ ಅಪ್ಪಂಗ್ ಮೊದ್ಲೇ ವಯಸ್ ವಯಸ್ಸಾಗೈತೆ, ಸತ್ತಿ ಹೋಗ್ತಾನೆ ನೀ ತೋರ್ಸಿದ ತಕ್ಷಣ.
ಅದಿರ್ಲಿ ಚೆನ್ನಿ, ಹೆಂಗೋ ನಿಮ್ಮ ಅಪ್ಪನ ಯಾವ ಮಾರ್ಕ್ಸ್ ಕಳ್ಸಿವ್ನಿ, ನಿಮ್ಮ ಅಪ್ಪ ಬರೋದ್ರೊಳಗೆ ಒಂದು ಸೊಗಸಾದ ಗಾನ ಭಜಾನ ಹಾಕಮ್ಮ
ಹಾ ಹ್ಮ್ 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 ಹ್ಞೂ ಕಣ, ನಾನು ಮಾಡಿ ತುಂಬಾ ದಿನ ಆಗಿತ್ತು.
ಮಾಡೇ ಬಿಡುವ ಬಾ.
ಬಾ ಏನ?
ಆಡುದೆ ಆಡುದೆ ಮಾಡೇ ಬಿಡುವ ಬಾ.
ಏ ಬೇಡ ನೋಡು.
ಹಂಗ.
ಊರಿಗೆ ನೀನೊಬ್ಳೆ ಪದ್ಮಾವತಿಯೇನೆ. ಹಾಡು.